ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome to my channel Shetty's Motivations. So ನಾವಿವತ್ತು ಕೆಲವೊಂದಿಷ್ಟು ಟಿಪ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲಿ ಮುಖ್ಯವಾದದ್ದು ಮಹಿಳೆಯರ ಋತುಸ್ರಾವಕ್ಕೆ ಸಂಬಂಧಪಟ್ಟಂತಹ ಒಂದು ಪರಿಹಾರ. ಹೌದು ಗೆಳೆಯರೇ, ಮಹಿಳೆಯರಲ್ಲಿ ಋತುಸ್ರಾವದ ಸಮಸ್ಯೆಗಳಿಗೆ ಮೆಂತೆ ಬೀಜದಿಂದ ಒಂದು ಪರಿಹಾರವನ್ನು ಪಡೆದುಕೊಳ್ಬಹುದು. ಸೊ ಈ ಋತುಸ್ರಾವ ಅಥವಾ ಮುಟ್ಟು ಎಂಬುದು ಎಲ್ಲ ವಯಸ್ಕ ಮಹಿಳೆಯರಲ್ಲಿ ತುಂಬ ಸರ್ವೇ ಸಾಮಾನ್ಯ ವಿಷಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ವಯಸ್ಸಿನ ಬಾಲಕಿಯರು ಅವರ ಜೀವನದ ವಿಧಾನ, ಆಹಾರ ಅಥವಾ ಇತರ ಕಾರಣಗಳಿಂದ ತುಂಬ ಬೇಗನೆ ಋತುಸ್ರಾವದ ಒಂದು ಚಕ್ರಕ್ಕೆ ಒಳಪಡ್ತಿದ್ದಾರೆ. ಈ ಮುಟ್ಟಿನ ಚಕ್ರವು ಚಿಕ್ಕ ವಯಸ್ಸಿನ ಹೆಣ್ಮಕ್ಳಿಗೆ ತುಂಬ ತ್ರಾಸದಾಯಕ ಹಾಗೂ ಭರಿಸೋದಕ್ಕೆ ಕೂಡ ಅಸಾಧ್ಯವಾದಂಥ ನೋವು ಮತ್ತು ರಕ್ತಸ್ರಾವದಿಂದ ಕೂಡಿರುತ್ತೆ. ಇಂತಹ ಸಮಯದಲ್ಲಿ ಪೋಷಕರಾದಂಥವರು ತಿಳ್ಕೋಬೇಕು. ಅದರಲ್ಲೂ ವಿಶೇಷವಾಗಿ ತಾಯಂದಿರು ವೈದ್ಯರ ಸಲಹೆಯನ್ನು ಪಡೆಯೋದು ತುಂಬ ಉತ್ತಮವಾದಂಥದ್ದು. ಈ ಮೆಂತೆ, ಹೌದು, ಈ ಮೆಂತೆ ಬೀಜ ಬೀಜ ಋತುಸ್ರಾವದ ಸಮಯದಲ್ಲಿನ ಸ್ತನ, ಹೊಟ್ಟೆ, ಬೆನ್ನು, ಕೀಲುಗಳು, ಸ್ನಾಯುಗಳು ಅಥವಾ ಸೊಂಟದಂತಹ ಪ್ರದೇಶಗಳಲ್ಲಿ ನೋವನ್ನು ನಿವಾರಣೆ ಮಾಡುತ್ತೆ. ಅದಷ್ಟೇ ಅಲ್ಲ, ಮೆಂತೆ ಬೀಜ ಈ ಸಮಯದಲ್ಲಿ ಮಲಬದ್ಧತೆ, ಅತಿಸಾರ ಅಥವಾ ವಾಕರಿಕೆ, ಅತಿಯಾದ ಹೊಟ್ಟೆ ಗ್ಯಾಸ್ ಈ ಥರ ತೊಂದರೆಗಳನ್ನು ಕೂಡ ನಿವಾರಣೆ ಮಾಡುತ್ತೆ. ಈ ಮೆಂತೆ ಬೀಜದ ಸಮಯದಲ್ಲಿ ಲೈಕ್ ಋತುಸ್ರಾವದ ಸಮಯದಲ್ಲಿ ಹಸಿವಿನ ಬದಲಾವಣೆಗಳು ಕೂಡ ತುಂಬ ಆಗುತ್ತೆ. ಆಯಾಸ ಆಗಿರ್ಬೋದು ಅಥವಾ ತುಂಬ ಹಸಿವಾಗಿರುವಂಥದ್ದಾಗಿರ್ಬೋದು, ಹಸಿವಿನ ಲೈಕ್ ಹಸಿವೇ ಆಗದೆ ಇರುವಂಥದ್ದಾಗಿರ್ಬೋದು. ಇಂತಹ ಒಂದು ಸಾಮಾನ್ಯವನ್ನು ಅಸಾಮಾನ್ಯ ಕೆಲಸವನ್ನು ಕೂಡ ಸಾಮಾನ್ಯಗೊಳಿಸುವಂಥ ಕೆಲಸವನ್ನು ಮೆಂತೆ ಬೀಜ ಮಾಡುತ್ತೆ. ಈ ಮೆಂತೆ ಬೀಜದಿಂದ ಈ ಸಮಯದಲ್ಲಿ ಲೈಕ್ ಋತುಸ್ರಾವದ ಸಮಯದಲ್ಲಿ ಮನಸ್ಸು ಆತಂಕದಿಂದ ಇರುತ್ತೆ ಅಥವಾ ಸಾ ಅಸಮಾಧಾನದಿಂದ ಕೂಡಿರುತ್ತೆ. ಇಂತಹ ಒಂದು ಸಂದರ್ಭವನ್ನು ಕೂಡ ಈ ಒಂದು ಮೆಂತೆ ಬೀಜ ಶಾಂತಗೊಳಿಸುತ್ತೆ. ಸೊ ಇದರ ಒಂದು ಉಪಯೋಗ ತುಂಬ ಇದೆ. ಇತ್ತೀಚಿನ ದಿನಗಳಲ್ಲಿ ಈ ಮೆಂತೆ ಬೀಜದಿಂದ ಇನ್ನೊಂದು ಉತ್ತಮ ಒಂದು ಸಮಯದ ಈ ಸಮಯದಲ್ಲಿ ಲೈಕ್ ಮೊಡವೆ ಆಗಿರ್ಬೋದು, ಖಿನ್ನತೆ, ತಲೆನೋವು, ನಿದ್ರಾಹೀನತೆ, ಈ ಏಕಾಗ್ರತೆ ಕೊರತೆ ಆಗಿರ್ಬೋದು, ಇಂತಹ ಒಂದು ನೋವಿನ ಮನಸ್ಥಿತಿಯನ್ನು ಕೂಡ ಹೊರತರುವಂತಹ ಸಾಧ್ಯತೆ, ಸಾಮರ್ಥ್ಯತೆ ಈ ಮೆಂತೆ ಬೀಜಕ್ಕಿದೆ. ಹೌದು ಫ್ರೆಂಡ್ಸ್, ಇಷ್ಟೇ ಅಲ್ಲ, ಇದರಿಂದ ತುಂಬ ಒಂದು ಅನೇಕ ಲಾಭಗಳಿವೆ. ಮೆಂತ್ಯವನ್ನು ನಿಮ್ಮ ದಿನನಿತ್ಯದ ಆಹಾರದಲ್ಲಿ ಉಪಯೋಗಿಸೋದಕ್ಕೆ ಶುರು ಮಾಡಿದರೆ ಅದರಿಂದ ತುಂಬ ಲಾಭಗಳಿವೆ. ನಿಮ್ಮ ಆರೋಗ್ಯ ವೃದ್ಧಿಯಾಗುತ್ತಾ ಹೋಗುತ್ತೆ. ಸೊ ನನ್ನ ಕಡೆಯಿಂದ ಒಂದಿಷ್ಟು ಸಾಧ್ಯವಾದಷ್ಟು ಟಿಪ್ಸ್ಗಳನ್ನು ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಹೀಗೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.